ಮೈಕ್ರೋ ಫೈನಾನ್ಸ್ಗೆ ಮೂಗುದಾರ ಹಾಕೋದಕ್ಕೆ ಹೊಸ ಕಾನೂನನ್ನ ತರೋದಕ್ಕೆ ಹೊರಟಿದೆ ಸರ್ಕಾರ. ಆ ಕಾನೂನಲ್ಲಿ ಏನಿದೆ ಅನ್ನೋದರ ಡೀಟೇಲ್ಸ್ ಅನ್ನ ನೋಡ್ತಾ ಇದೆ. ನೋಂದಣಿ ಪ್ರಾಧಿಕಾರ microfinance ನ ನಿಯಂತ್ರಣಕ್ಕೆ ದುಬಾರಿ ಬಡ್ಡಿ ವಿಧಿಸಿದ್ರೆ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ. microfinance ಸಂಸ್ಥೆ ವಿರುದ್ಧ ಕಾನೂನು ಕ್ರಮ ಆಗೋದು ಖಚಿತ. ಆಗ ಹೇಗ್ ಮಾಡಿದ್ರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನೋಂದಣಿ ಮಾಡದೆ ಕಂಪನಿ ವಹಿವಾಟು ನಡೆಸೋ ಹಾಗಿಲ್ಲ. ನೋಂದಣಿ ಮಾಡದೆ ವಹಿವಾಟು ನಡೆಸಿದ್ರೆ ಕಠಿಣ ಶಿಕ್ಷೆ ಆಗತ್ತೆ. 3 ವರ್ಷ ಜೈಲು, 1 ಲಕ್ಷ ರೂಪಾಯಿ ದಂಡ ವಿಧಿಸುವಂತಹ ಕಾನೂನು ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕೆಲವೇ ಕ್ಷಣಗಳಲ್ಲಿ ಸಂಪುಟ ಸಭೆ ಆರಂಭ ಆಗತ್ತೆ. ಬಟ್ ಈ ಬಾರಿ ಇದು ಬಹಳ ಹೈ ವೋಲ್ಟೇಜ್ ಅಂತ ಅನ್ನಿಸ್ಕೊಂಡಿದೆ. ಕಾರಣ, microfinance ಹಾವಳಿಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿರೋ ಕಾನೂನು. ಸೊ ಇಷ್ಟೊತ್ತಿಗೆ ಸಭೆ ಆರಂಭ ಆಗತ್ತೆ.
ಜೊತೆ ಕೆಲವು ಹೊತ್ತಲ್ಲಿ ಸಚಿವ ಸಂಪುಟ ಸಭೆ ಆರಂಭಗೊಳ್ತಾ ಇದೆ. ಇವತ್ತಿನ ಸಭೆಯಲ್ಲಿ ಬಹಳ ಮುಖ್ಯವಾಗಿ microfinance ನಿಂದ ಜನರಿಗೆ ಆಗ್ತಿರ್ತಕ್ಕಂಥ ಕಿರುಕುಳ, ಮುಖ್ಯವಾಗಿ ಸಾಲವನ್ನು ವಸೂಲಿ ಮಾಡುವ ವಿಚಾರದಲ್ಲಿ ಕಂಪನಿಗಳ ಸಿಬ್ಬಂದಿಗಳು ನಡೆಸ್ತಾ ಇರುವಂತಹ ದೌರ್ಜನ್ಯ ಇದೆ. ಇದು ರಾಜ್ಯವ್ಯಾಪ್ತಿ ದೊಡ್ಡ ಸಮಸ್ಯೆ ಆಗಿರುವಂತಹ ಕಾರಣಕ್ಕಾಗಿ ಸರ್ಕಾರ ಇಂಥ ಕಂಪನಿಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಿದೆ. ಹಾಗಾಗಿ ಸುಗ್ರೀವಾಜ್ಞೆ ಮೂಲಕ ಮೈಕ್ರೋ ಕಂಪನಿಗಳ ದಬ್ಬಾಳಿಕೆಯನ್ನ ಕಂಟ್ರೋಲ್ ಮಾಡಬೇಕು ಅಂತಕ್ಕಂಥ ನಿರ್ಧಾರಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ microfinance ಸಿಬ್ಬಂದಿಗಳ ಆಗ್ತಾ ಇರುವಂತಹ ದಬ್ಬಾಳಿಕೆಗೆ ನಿಯಂತ್ರಣ ತರುವ ರೀತಿಯಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ. ಅದನ್ನ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಅಧಿಕೃತವಾಗಿರ್ತಕ್ಕಂಥ ವಿಧೇಯಕ ಕೂಡ ಬರುತ್ತೆ. ಆ ವಿಧೇಯಕಕ್ಕೆ ಮುಂಚಿತವಾಗಿ ಈಗ ಒಂದು ಸುಗ್ರೀವಾಜ್ಞೆ ತರಬೇಕು ಅಂತಕ್ಕಂಥ ಸರ್ಕಾರದ ಲೆಕ್ಕಾಚಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ microfinance ಕಂಪನಿಗಳಿಂದ ಆಗ್ತಾ ಇರತಕ್ಕಂತ ದಬ್ಬಾಳಿಕೆ ಸಂಬಂಧಪಟ್ಟಾಗೆ ರಾಜ್ಯವ್ಯಾಪ್ತಿ ವರದಿಯಾಗಿರುವಂತ ವಿಚಾರಗಳನ್ನ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ಸುಗ್ರೀವಾಜ್ಞೆ ಮೂಲಕ ಈ ಕಂಪನಿಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಕೇಳಿ ಸರ್ಕಾರ ನಿರ್ಧಾರ ಮಾಡಿದೆ. ಆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸಭೆಯಲ್ಲಿ ವಿಸ್ತೃತವಾದಂತ ಚರ್ಚೆಗಳಾಗತ್ತೆ. ಗೃಹ ಇಲಾಖೆ ಈಗಾಗಲೇ ಕೊಟ್ಟಿರ್ತಕ್ಕಂಥ ಶಿಫಾರಸುಗಳು ಒಂದು ಕಡೆ ಆದ್ರೆ, ಕಾನೂನು ಇಲಾಖೆಯ ಟಿಪ್ಪಣಿಯ ಮೂಲಕ ಪಡ್ಕೊಂಡಿರ್ತಕ್ಕ ವಿವರಗಳು ಎಲ್ಲವನ್ನೂ ಒಳಗೊಂಡಂತೆ ಸಚಿವ ಸಂಪುಟದಿಂದ ಒಂದು ಕಠಿಣವಾಗಿರ್ತಕ್ಕಂಥ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸುವ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗುತ್ತೆ. ಅಧಿಕೃತವಾಗಿ ಸುಗ್ರೀವಾಜ್ಞೆ ಇವತ್ತರ ಸಂಪುಟದಲ್ಲಿ ಜಾರಿ ಆಗಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಯಾಕೆಂತಂದ್ರೆ ಈಗ ತಕ್ಷಣವೇ ಒಂದು ಸುಗ್ರೀವಾಜ್ಞೆ ತೆಗೆದುಕೊಂಡು ಬರ್ತಕ್ಕಂಥ ಅಗತ್ಯ ಇದೆ ಅಂತ ಹೇಳಿ ಸರ್ಕಾರಕ್ಕೆ ಮನವರಿಕೆ ಆಗಿದೆ. ಆ ಕಾರಣಕ್ಕಾಗಿ ಈ ಸುಗ್ರೀವಾಜ್ಞೆ ತರ್ತಾ ಇರ್ತಕ್ಕಂಥದ್ದು. ಸದ್ಯವೇ ಯಾವುದೇ ರೀತಿಯ ಅಧಿವೇಶನ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಈ ಬಗ್ಗೆ ಒಂದು ಅಧಿಸೂಚನೆ ವಿಧೇಯಕ ತರಬೇಕಾಗತ್ತೆ. ಆ ಕಾರಣಕ್ಕಾಗಿ ಆರಂಭಿಕ ಹಂತವಾಗಿ ಈಗ ತಕ್ಷಣದ ಕ್ರಮ ಅನ್ನುವ ಹಾಗೆ ಸುಗ್ರೀವಾಜ್ಞೆ ತರಲಿಕ್ಕೆ ಸರ್ಕಾರ ಹೊರಟಿದೆ. microfinance ಸಿಬ್ಬಂದಿಗಳು ಬಲವಂತವಾಗಿ ಸಾಲ ವಸೂಲಿ ಮಾಡಿದ್ರೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬೇಕು ಮತ್ತು microfinance ಕಂಪನಿಗಳು ನಿಯಮ ಬಾಹಿರವಾಗಿ ಬಡ್ಡಿಯನ್ನ ವಿಧಿಸ್ತಕ್ಕಂಥ ವಿಚಾರಗಳಿರ್ಬೋದು, ದೈಹಿಕ ದೌರ್ಜನ್ಯಗಳಿರ್ಬೋದು, ಸೊ ಎಲ್ಲದಕ್ಕೂ ಕಡಿವಾಣ ಹಾಕುವ ರೀತಿಯಲ್ಲಿ ಒಂದು ವಿಸ್ತೃತವಾಗಿರ್ತಕ್ಕಂಥ ಸುಗ್ರೀವಾಜ್ಞೆ ಇವತ್ತು ಅಧಿಕೃತವಾಗಿ ಪ್ರಕಟಗೊಳ್ಳುತ್ತೆ ಅನ್ನುವಂಥ ನಿರೀಕ್ಷೆ ಇದೆ.
ಓಕೆ, ಇನ್ನು microfinance ಹಾವಳಿ ತಡೆಗೆ ಒಂದು ಕಾನೂನು ಅಂತ ಏನ್ ತರೋದಕ್ಕೆ ಹೊರಟಿದೆ, ಏನಿದೆ ಆ ಕಾನೂನಲ್ಲಿ? ಅಂದ್ರೆ ಒಂದು ರಫ್ಲಿ ಏನಾದ್ರೂ ಐಡಿಯಾ ಸಿಗ್ತಾ ಇದೆಯಾ, ಏನೇನಿದೆ ಆ ಕಾನೂನಲ್ಲಿ ಅಂತ?
ಎಸ್, ಖಂಡಿತವಾಗ್ಲೂ ಕೂಡ. ಅಂದ್ರೆ ಬಲವಂತದ ಸಾಲ ವಸೂಲಾತಿ ಇಲ್ಲ. ಬಲವಂತದ ಸಾಲ ವಸೂಲಾತಿ ಸಂದರ್ಭದಲ್ಲಿ ದೌರ್ಜನ್ಯಕ್ಕೆ ಕಂಟ್ರೋಲ್ ಮಾಡ್ತಕ್ಕ, ದೌರ್ಜನ್ಯ ಯಾವುದೇ ಕಡೆ ಎಸಗುವಂತಿಲ್ಲ. ಒಮ್ಮೊಮ್ಮೆ ದೌರ್ಜನ್ಯ ಮೂಲಕ, ದಬ್ಬಾಳಿಕೆ ಮೂಲಕ ಸಾಲವನ್ನು ವಸೂಲಾತಿ ಮಾಡ್ಲಿಕ್ಕೆ ಮುಂದಾಗಿದ್ರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ತಕ್ಕಂಥದ್ದು, 1 ವರ್ಷದಿಂದ 3 ವರ್ಷದವರೆಗೆ ಗರಿಷ್ಠವಾಗಿರ್ತಕ್ಕಂಥ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಒಂದು ಕಡೆ, ಇನ್ನೊಂದು ಕಡೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದು. ಮೈಕ್ರೋ ಫೈನಾನ್ಸ್ಗಳು ಅಂದ್ರೆ ಬಡ್ಡಿಯನ್ನ, ಹೆಚ್ಚುವರಿ ಬಡ್ಡಿಯನ್ನ ವಿಧಿಸ್ತಕ್ಕಂಥ, ಅಂದ್ರೆ ಕಂಪನಿಗಳು ನಿಗದಿಪಡಿಸಿರ್ತಕ್ಕಂಥ ಬಡ್ಡಿಗೆ ಹೊರತಾಗಿ ಹೆಚ್ಚುವರಿ ಬಡ್ಡಿಗಳನ್ನ ವಸೂಲಿ ಮಾಡುವಂತಿಲ್ಲ. ಮತ್ತು ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ತಹಸೀಲ್ದಾರ್ ಮಟ್ಟದ ಅಧಿಕಾರಿಯಿಂದ ಅಧಿಕಾರಿಯ ಸಮ್ಮುಖದಲ್ಲಿ ಕಂಪನಿಗಳು ಮತ್ತು ಸಾಲಗಾರರ ಮಧ್ಯೆ ಹೊಂದಾಣಿಕೆ ಮಾಡಿಕೊಂಡು ಒನ್ ಟೈಮ್ ಸೆಟಲ್ಮೆಂಟ್ ಗೆ ಅವಕಾಶ ಕೊಡ್ತಕ್ಕಂಥದ್ದು. ಒಂದನೇನಾದ್ರೂ ಕೂಡ ಹ್ಯೂಮನ್ ರೈಟ್ಸ್ ನಿಯಮಗಳಿಗೆ ವಿರುದ್ಧಾತ್ಮಕವಾದ ನಡೆಯನ್ನ microfinance ಕಂಪನಿಗಳು ಅನುಸರಿಸುತ್ತೆ ಆದರೆ ಆ ಕಾನೂನಡಿಯೂ ಕೂಡ ಶಿಕ್ಷೆಯನ್ನು ವಿಧಿಸತಕ್ಕಂಥ ರೀತಿಯಲ್ಲಿ ಸುಗ್ರೀವಾಜ್ಞೆಗಳು ಇರುತ್ತೆ ಅಂತಕ್ಕಂಥ ಮಾಹಿತಿಗಳಿದೆ.
Yes
ಈ ಸಂಬಂಧಪಟ್ಟ ಗೃಹ ಇಲಾಖೆ ಕೆಲವೊಂದಷ್ಟು ಶಿಫಾರಸುಗಳನ್ನು ಕೂಡ ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದೆ.
yes thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.